ಕೂತರೆ ನಿಂತರೆ ಡಾಕ್ಟರ್ ಬಳಿ ಓಡಬೇಡಿ, ಅಂಗೈಯಲ್ಲಿ ಆರೋಗ್ಯ. ಬಿಕ್ಕಳಿಕೆ ಬರುವುದೇ? ಹುರುಳಿ ಕಷಾಯ ಸೇವಿಸಿರಿ. ಕಫ ಬರುವುದೇ? ಶುಂಠಿ ಕಷಾಯ ಸೇವಿಸಿರಿ. ಹೊಟ್ಟೆಯಲ್ಲಿ ಹರಳಾದರೆ ಬಾಳೆದಿಂಡಿನ ಪಲ್ಯ ಸೇವಿಸಿರಿ. ಬಿಳಿ ಕೂದಲು ಮೂಗಿನಲ್ಲಿ ಬೇವಿನ ಎಣ್ಣೆ ಹಾಕಿರಿ. ಮರೆವು ಬರುವುದೇ? ನಿತ್ಯ ಸೇವಿಸಿ ಜೇನು. ಕೋಪ ಬರುವುದೇ? ಕಾಳುಮೆಣಸು ಸೇವಿಸಿ. ಮೂಲವ್ಯಾಧಿಯೇ? ನಿತ್ಯ ಸೇವಿಸಿ ಎಳ್ಳು. ಮುಪ್ಪು ಬೇಡವೇ? ಗರಿಕೆ ರಸ ಸೇವಿಸಿ. ನಿಶಕ್ತಿಯೇ? ದೇಶಿ ಆಕಳ ಹಾಲು ಸೇವಿಸಿ. ಇರುಳುಗಣ್ಣು ಇದೆಯೇ? ತುಳಸಿ ರಸ ಕಣ್ಣಿಗೆ ಹಾಕಿ. ಕುಳ್ಳಗಿರುವಿರೆ? ನಿತ್ಯ ಸೇವಿಸಿ ನಿಂಬೆಹಣ್ಣು. ತೆಳ್ಳಗಿರುವಿರೆ? ನಿತ್ಯ ಸೇವಿಸಿ ಸೀತಾಫಲ. ತೆಳ್ಳಗಾಗಬೇಕೆ? ನಿತ್ಯ ಸೇವಿಸಿ ಬಿಸಿನೀರು. ಹಸಿವಿಲ್ಲವೇ? ನಿತ್ಯ ಸೇವಿಸಿ ಓಂಕಾಳು. ತುಂಬಾ ಹಸಿವೆ? ಸೇವಿಸಿ ಹಸಿ ಶೇಂಗಾ. ಬಾಯಾರಿಕೆಯೇ? ಸೇವಿಸಿ ತುಳಸಿ. ಬಾಯಾರಿಕೆ ಇಲ್ಲವೇ? ಸೇವಿಸಿ ಬೆಲ್ಲ. ಸಕ್ಕರೆ ಕಾಯಿಲೆಯೇ? ಬಿಡಿ ಸಕ್ಕರೆ ಸೇವಿಸಿ ರಾಗಿ. ರಕ್ತಹೀನತೆಯೇ? ನಿತ್ಯ ಸೇವಿಸಿ ಪಾಲಕ್ ಸೊಪ್ಪು. ತಲೆ ಸುತ್ತುವುದೇ? ಬೆಳ್ಳುಳ್ಳಿ ಕಷಾಯ ಸೇವಿಸಿ. ಬಂಜೆತನವೇ? ಔದುಂಬರ ಚಕ್ಕೆ ಕಷಾಯ. ಸ್ವಪ್ನದೋಷವೇ? ತುಳಸಿ ಕಷಾಯ ಸೇವಿಸಿ. ಅಲರ್ಜಿ ಇದೆಯೇ? ಅಮೃತಬಳ್ಳಿ ಕಷಾಯ ಸೇವಿಸಿ. ಹೃದಯ ದೌರ್ಬಲ್ಯವೇ? ಸೋರೆಕಾಯಿ ರಸ ಸೇವಿಸಿ. ರಕ್ತದೋಷವೇ? ಕೇಸರಿ ಹಾಲು ಸೇವಿಸಿ. ದುರ್ಗಂಧವೇ? ಹೆಸರು ಹಿಟ್ಟು ಸ್ನಾನ ಮಾಡಿ. ಕೋಳಿ ಜ್ವರಕ್ಕೆ ತುಳಸಿ, ಅಮೃತಬಳ್ಳಿ ಕಷಾಯ ಸೇವಿಸಿ. ಕಾಲಿನಲ್ಲಿ ಆಣಿಯಿದೆಯೇ? ಉತ್ತರಾಣಿ ಸೊಪ್ಪು ಕಟ್ಟಿರಿ. ಮೊಣಕಾಲು ನೋವು ನಿತ್ಯ ಮಾಡಿ ವಜ್ರಾಸನ. ಸಂಕಟ ಆಗುವುದೇ? ಎಳನೀರು ಸೇವಿಸಿ. ಮಗು ಹಾಸಿಗೆಯಲ್ಲಿ ಮೂತ್ರ ಮಾಡುವುದೇ? ನಿತ್ಯ ಕೊಡಿ ಜೇನು. ಜಲಶುದ್ಧಿ ಮಾಡಬೇಕೆ? ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ತುಳಸಿ ಎಲೆ ಹಾಕಿರಿ. ವಾಂತಿಯಾಗುವುದೇ? ಎಳನೀರು ಜೇನು ಸೇವಿಸಿ. ಬೇಧಿ ತುಂಬಾ ಆಗುವುದೇ? ಅನ್ನಮಜ್ಜಿಗೆ ಊಟ ಮಾಡಿ. ಹಲ್ಲು ಸಡಿಲವೇ? ದಾಳಿಂಬೆ ಸಿಪ್ಪೆಯ ಕಷಾಯ ಸೇವಿಸಿ. ಕಾಮಾಲೆ ರೋಗವೇ? ನಿತ್ಯ ಮೊಸರು ಸೇವಿಸಿ. ಉಗುರು ಸುತ್ತು ಇದೆಯೇ? ನಿಂಬೆಹಣ್ಣಿನ ಒಳಗೆ ಬೆರಳು ಇಡಿ. ಎದೆ ಹಾಲಿನ ಕೊರತೆಯೇ? ನಿತ್ಯ ಸೇವಿಸಿ ಎಳ್ಳು. ಎಲುಬುಗಳ ನೋವೇ? ನಿತ್ಯ ಸೇವಿಸಿ ಮೆಂತಿಯೆ ಬೆಳ್ಳುಳ್ಳಿ. ತುಟಿ ಸೀಳಿದೆಯೇ? ಹಾಲಿನ ಕೆನೆ ಹಚ್ಚಿರಿ. ಪಿತ್ತವೇ? ಚಹಾ ಬಿಟ್ಟುಬಿಡಿ. ಉಷ್ಣವೇ? ಕಾಫಿ ಬಿಟ್ಟುಬಿಡಿ. ಚಂಚಲವೇ? ನಾಸಿಕದಲ್ಲಿ ದೇಶಿ ತುಪ್ಪ ಹಾಕಿ. ಬಹುಮೂತ್ರವೇ? ದಾಲ್ಚಿನ್ನಿ ಕಷಾಯ ಸೇವಿಸಿ. ಮೂತ್ರ ತಡೆಗೆ ಜೀರಿಗೆ ಕಷಾಯ ಸೇವಿಸಿ. ಆಯಾಸವೇ? ಅಭ್ಯಂಗ ಸ್ನಾನ ಮಾಡಿ. ಹಿಮ್ಮಡಿ ಸೀಳುವುದೇ? ಔಡಲೆಣ್ಣೆ ಸುಣ್ಯ ಕಲಸಿ ಲೇಪಿಸಿ. ಆರೋಗ್ಯವೇ ಭಾಗ್ಯ.